ಸಂಕ್ರಾಂತಿ ಭವಿಷ್ಯದ ಬಳಿಕ ಈಗ shivaratri ಭವಿಷ್ಯದಲ್ಲೂ ಕೋಡಿಮಠದ ಶ್ರೀಗಳು ಸಿ ಎಂ ಸಿದ್ದರಾಮಯ್ಯನವರಿಗೆ ಅಭಯ ಹಸ್ತವನ್ನು ತೋರಿಸಿದ್ದಾರೆ ಅಂತ ಹೇಳ್ಬೋದು. ಮಾಧ್ಯಮದವರು ಕೋಡಿ ಶ್ರೀಗಳಿಗೆ ಈ ವಿಚಾರವಾಗಿ ಕೇಳ್ತಾರೆ, ಗುರುಗಳೇ ಶಿವರಾತ್ರಿ ಟೈಮಲ್ಲಿ ಭವಿಷ್ಯ ಹೇಳ್ತೀನಿ ಅಂದಿದ್ರೆ ಏನಾಗತ್ತೆ ಸರ್ಕಾರ ಕರ್ನಾಟಕದಲ್ಲಿ, ಸಿ ಎಂ ಬದಲಾಗ್ತಾರಾ ಅಂತ ಕೇಳಿದ ತಕ್ಷಣವೇ ಕೋಡಿಮಠದ ಶ್ರೀಗಳು ಹೇಳೋದು ಒಂದೇ ಮಾತು, ಸಾಧ್ಯವೇ ಇಲ್ಲ, ಯುಗಾದಿ ತನಕ ಯಾವುದೇ ಅಡ್ಡಿ ಆತಂಕ ಇಲ್ಲ, ಯುಗಾದಿ ಆದಮೇಲೆ ಸಿದ್ದರಾಮಯ್ಯನವರೇ ಸ್ವಇಚ್ಛೆಯಿಂದ ತಮ್ಮ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಟುಕೊಟ್ರೆ ಮಾತ್ರ ಬದಲಾವಣೆ ರಾಜ್ಯದಲ್ಲಿ ಅಷ್ಟೆ, ಇಲ್ಲಾಂದರೆ ಯಾವ ಕಾರಣಕ್ಕೂ ಬದಲಾವಣೆ ಆಗಲ್ಲ, ಸಿದ್ದರಾಮಯ್ಯನವ್ರ ಹತ್ರ ಕುರ್ಚಿನ ಕಿತ್ಕೊಳ್ಳೋಕ್ಕಾಗಲ್ಲ. ನಾನು ಸಾಕಷ್ಟು ಬಾರಿ ಹೇಳಿದ್ದೀನಿ, ಮತ್ತೆ ಮತ್ತೆ ಅದನ್ನೇ ಕೇಳಿಬಿಡಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀನಿ. ಶಿವ ಸಿದ್ದರಾಮಯ್ಯನವರೇ ಸ್ವಇಚ್ಛೆಯಿಂದ ಅವರ ಕುರ್ಚಿನ ತ್ಯಾಗ ಮಾಡಿದ್ರೆ ಮಾತ್ರ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಹೊರತು ಇಲ್ಲದೇ ಇದ್ದರೆ ಯಾವ ಕಾರಣಕ್ಕೂ ಅವ್ರನ್ನ ಬದಲಾಯಿಸೋಕ್ಕಾಗಲ್ಲ, ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನೋ ಮೂಲಕ ಸಿದ್ದರಾಮಯ್ಯನವರ ಸಿ ಎಂ ಕುರ್ಚಿ ಐದು ವರ್ಷ, ಉಳಿದ ಎರಡು ವರ್ಷಗಳು ಕೂಡ ಗಟ್ಟಿಯಾಗಿರುತ್ತೆ ಅನ್ನೋ ಒಂದು ಸೂಕ್ಷ್ಮ ಸಂದೇಶವನ್ನು ಕೋಡಿಮಠದ ಶ್ರೀಗಳು ರವಾನಿಸಿರೋದು. ಮತ್ತು ರಾಜ್ಯದಲ್ಲಿ ಈ ವರ್ಷವೂ ಕೂಡ ಮಳೆ ಬೆಳೆ ಸುಭೀಕ್ಷವಾಗತ್ತೆ. ಕಳೆದ ವರ್ಷ ಯಾವ ರೀತಿ ಮಳೆ ಬೆಳೆ ಆಯಿತೋ ಅದೇ ರೀತಿ ಈ ವರ್ಷವೂ ರಾಜ್ಯದ ಜನತೆಗೆ ಸುಖ ಶಾಂತಿ ನೆಮ್ಮದಿ ಇರುತ್ತೆ ಅನ್ನೋ ಮೂಲಕ ಸಿದ್ದರಾಮಯ್ಯನವ್ರು ಬಂದರೆ ಮಳೆ ಆಗಲ್ಲ, ಬರಗಾಲ ಬರುತ್ತೆ ಅಂತ ಏನು ಅವರ ವಿರೋಧಿಗಳು ವ್ಯಂಗ್ಯ ಮಾಡ್ತಿದ್ರು, ಅವ್ರಿಗೆಲ್ಲರಿಗೂ ಕೋಡಿಮಠದ ಶ್ರೀಗಳ ಭವಿಷ್ಯ ಮತ್ತೊಮ್ಮೆ ಅವರ ಬಾಯಿಗೆ ಬೀಗ ಹಾಕಿದೆ ಅಂತ ಹೇಳ್ಬೋದು. ಯಾಕಂದರೆ ಹೋದ ವರ್ಷ ಸಿದ್ದರಾಮಯ್ಯನವ್ರು ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಲ್ಲ ಎರಡು ಸಾವಿರದ ಇಪ್ಪತ್ತ್ಮೂರು, ಆ ವರ್ಷ ಸ್ವಲ್ಪ ಮಳೆ ಕಮ್ಮಿ ಆಗುತ್ತೆ. ಆಗ ಬಿ ಜೆ ಪಿಯವರು ಸಿಕ್ಕಾಪಟ್ಟೆ ಟ್ರೋಲ್ ಮಾಡ್ತಾರೆ ಸಿದ್ದರಾಮಯ್ಯನವರಿಗೆ, ಸಿದ್ದರಾಮಯ್ಯ ಅಥವಾ ಕಾಂಗ್ರೆಸ್ ಸರ್ಕಾರ ಬಂದರೆ ಬರಗಾಲ ಬರುತ್ತೆ, ರಾಜ್ಯದಲ್ಲಿ ಮಳೆ ಬೆಳೆ ಆಗಲ್ಲ, ಅವರು ದರಿದ್ರ ಅಂತೆಲ್ಲ ಟೀಕೆ ಮಾಡ್ತಿದ್ರು. ಕೆಲವು ನಾಯಕರಂತೂ ಡೈರೆಕ್ಟಾಗಿ ಹೇಳ್ತಿದ್ರು, ಸಿದ್ದರಾಮಯ್ಯ ಬಂದರೆ ಮಳೆ ಬರಲ್ಲ, ದರಿದ್ರ, ಈ ರೀತಿ ಬರಗಾಲ ಬರುತ್ತೆ ಅಂತಿದ್ರು. ಆದರೆ ಹೋದ ವರ್ಷ ಅವಧಿಗೂ ಮುಂಚೆನೇ ಎಲ್ಲ ಜಲಾಶಯಗಳು ಭರ್ತಿಯಾಗತ್ತೆ. ನೂರು ವರ್ಷದ ಇತಿಹಾಸದಲ್ಲಿ K R S dam June ತಿಂಗಳಲ್ಲೇ ಭರ್ತಿಯಾಗತ್ತೆ. ಅದು ಮಹಾ ದಾಖಲೆ ಅಂತ ಹೇಳ್ಬೋದು. ಆ ಡ್ಯಾಮ್ ಕಟ್ದಾಗಿಂದನೂ ಕೂಡ ಜೂನ್ ತಿಂಗಳಲ್ಲಿ ಆ ಡ್ಯಾಮ್ ಭರ್ತಿ ಆಗಿರಲಿಲ್ಲ, ಅಂತಹ ಒಂದು ದಾಖಲೆಯನ್ನು ಮಾಡಿಬಿಡುತ್ತೆ. ಆಗ ಸಿದ್ದರಾಮಯ್ಯನವ್ರು ಯಾರ್ಯಾರು ವ್ಯಂಗ್ಯ ಮಾಡ್ತಿದ್ರು ಅವರೆಲ್ಲರೂ ಗಪ್ಚುಪ್ಪಾಗ್ಬಿಡ್ತಾರೆ, ಇಂಥ ಮಾತು ಹೇಳೋದೇ ಬೇಡ ಅಂತೇಳಿ ಅವರೇ ಸೈಲೆಂಟ್ ಆಗಿಬಿಡ್ತಾರೆ. ಅದಲ್ಲದೆ ಒಂದೇ ವರ್ಷದಲ್ಲಿ ಹಲವು ಬಾರಿ ಕೆ ಆರ್ ಎಸ್ ಜಲಾಶಯ ಭರ್ತಿ ಆಗುತ್ತೆ, ಅದು ಕೂಡ ದೊಡ್ಡ ದಾಖಲೆ. ಕೆ ಆರ್ ಎಸ್ ಡ್ಯಾಮ್ ಕಟ್ಟಿದಾಗಿಂದ ಒಂದೇ ವರ್ಷದಲ್ಲಿ ಹಲವು ಬಾರಿ ಗರಿಷ್ಠ ಮಟ್ಟ ತಲುಪೇ ಇರಲಿಲ್ಲ ಡ್ಯಾಮು, ಅದು ಕೂಡ ದಾಖಲೆ ಆಗ್ಬಿಡುತ್ತೆ. ಈಗ ಕೋಡಿಮಠದ ಶ್ರೀಗಳು ಸಿದ್ದರಾಮಯ್ಯನವರ ಕುರ್ಚಿನೂ ಗಟ್ಟಿಯಾಗಿರುತ್ತೆ ಮತ್ತು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿರುವಂತಹ ಈ ಟೈಮ್ನಲ್ಲೂ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗತ್ತೆ, ಯಾವುದೇ ತೊಂದರೆ ಆಗಲ್ಲ, ಬಡವರಿಗೆ ತೊಂದರೆ ಆಗಲ್ಲ, ರೈತರಿಗೆ ತೊಂದರೆ ಆಗಲ್ಲ, ಚೆನ್ನಾಗಿರತ್ತೆ ಅಂತ ಹೇಳಿ ಭವಿಷ್ಯ ನುಡಿದಿರೋದು. ಸಿದ್ದರಾಮಯ್ಯನವ್ರ ಬಗ್ಗೆ ಈ ವಿಚಾರವನ್ನು ಇಟ್ಕೊಂಡು ಆಡ್ಕೋಬೋದು, ವ್ಯಂಗ್ಯ ಮಾಡ್ಬೋದು ಅಂತ ಯಾರ್ಯಾರು ಯೋಚನೆ ಮಾಡಿದರು ಅವರೆಲ್ಲರಿಗೂ ಕೋಡಿಮಠದ ಶ್ರೀಗಳ ಭವಿಷ್ಯ ಒಂದು ರೀತಿ ಅವರಿಗೆ ಆಘಾತ ಅಂತಲೇ ಹೇಳ್ಬೋದು. ಯಾಕಂದರೆ ಸಿದ್ದರಾಮಯ್ಯನವರ ವಿರುದ್ಧ ಅದೊಂದು ಮಾತನ್ನು ಹೇಳ್ಬೋದಾಗಿತ್ತು, ಬರಗಾಲ ಬರುತ್ತೆ, ಮಳೆ ಬೆಳೆ ಆಗಲ್ಲ ಅಂತ. ಅದಕ್ಕೂ ಅವಕಾಶ ಇಲ್ದಂಗೆ ಆಗಿದೆಯಲ್ಲ, ಕೋಡಿಮಠದ ಶ್ರೀಗಳು ಇಂತಹ ಭವಿಷ್ಯವನ್ನು ಹೇಳ್ಬಿಟ್ರಲ್ಲ ಅಂತಲೂ ಕೂಡ ಚರ್ಚೆ ಆಗ್ತಿದೆ. ಮತ್ತು ಕೋಡಿಮಠದ ಶ್ರೀಗಳು ಸಿದ್ದರಾಮಯ್ಯನವರ ಕುರ್ಚಿ ಐದು ವರ್ಷ ಗಟ್ಟಿಯಾಗಿರುತ್ತೆ ಅಂತ ಹೇಳಿದ್ದೆ ತಡ, ಈಗ ಸಿದ್ದರಾಮಯ್ಯನವರ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ಟ್ರೋಲ್ ಮಾಡ್ತಾ ಇದ್ದಾರೆ. ಕೋಡಿಮಠದ ಶ್ರೀಗಳು ಇತ್ತೀಚಿನ ವರ್ಷಗಳಲ್ಲಿ ಏನೇನು ಭವಿಷ್ಯವನ್ನು ನುಡಿದಿದ್ದಾರೋ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಅಂತಹ ಭವಿಷ್ಯಗಳೆಲ್ಲ ನಿಜ ಆಗ್ತಾ ಇದೆ. ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಆಗಿರ್ತಾರೆ ಅಂತ ಕಳೆದ ಎರಡು ಸಾವಿರದ ಇಪ್ಪತ್ತ್ಮೂರರಿಂದನೂ ಹೇಳ್ಕೊಂಬರ್ತಾ ಇದ್ದಾರೆ, ಈಗಲೂ ಹೇಳಿದ್ದಾರೆ. ಸಿದ್ದರಾಮಯ್ಯನವರೇ ಐದು ವರ್ಷ ಮುಖ್ಯಮಂತ್ರಿ ಅನ್ನೋ ಅರ್ಥದಲ್ಲಿ ಶಿವರಾತ್ರಿ ಟೈಮ್ನಲ್ಲೂ ಭವಿಷ್ಯವನ್ನು ನುಡಿದಿರೋದು. ಇದು ನಿಜಕ್ಕೂ ಸಿದ್ದರಾಮಯ್ಯನವ್ರಿಗೆ ದೇವರ ಕೃಪೆ ಇದೆ ಅಂತಾನೆ ಅವರ ಬೆಂಬಲಿಗರು ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡ್ತಿರೋದು.